I A S ಅಧಿಕಾರಿ ರೋಹಿಣಿ ಸಿಂಧೂರಿ ಜಮೀನು ಒತ್ತುವರಿ ಆರೋಪ. ಬಾಲಿವುಡ್ನ ಖ್ಯಾತ ಗಾಯಕ ಲಕ್ಕಿ ಅಲಿಯಿಂದ ಈ ಕಂಪ್ಲೇಂಟ್. I A S ಅಧಿಕಾರಿ ರೋಹಿಣಿ ಸಿಂಧೂರಿ ಕರ್ನಾಟಕದ ಅಧಿಕಾರಿ ಅವರು, ಅವರ ವಿರುದ್ಧ ಇದೀಗ ಜಮೀನು ಒತ್ತುವರಿ ಮಾಡಿದಂತ ಆರೋಪ ಕೇಳಿ ಬರ್ತಾ ಇದೆ. ಬಾಲಿವುಡ್ನ ಖ್ಯಾತ ಗಾಯಕ ಲಕ್ಕಿ ಅಲಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಎಲ್ಲಿ? ಬೆಂಗಳೂರಿನ ಯಲಹಂಕ ನ್ಯೂ ಟೌನ್ ಬಳಿ ಟ್ರಸ್ಟ್ ಜಮೀನು ಒತ್ತುವರಿ ಮಾಡಿರುವಂತಹ ಆರೋಪ. ಕರ್ನಾಟಕ ಲೋಕಾಯುಕ್ತದಲ್ಲಿ ದೂರು ಸಲ್ಲಿಕೆ ಮಾಡಿದ್ದಾರೆ ಲಕ್ಕಿ ಅಲಿ. ಈ ಬಗ್ಗೆ ದೂರಿನ ಪ್ರತಿಯನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಅಂದ್ರೆ ಟ್ವಿಟರ್ನಲ್ಲಿ ಹಾಕೊಂಡಿದ್ದಾರೆ, ಪಬ್ಲಿಷ್ ಮಾಡಿದ್ದಾರೆ. ಒತ್ತುವರಿ ವಿಚಾರಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿಯೂ ದೂರು ಸಲ್ಲಿಸಿದ್ರು ಈ ಲಕ್ಕಿ ಅಲಿ. ಟ್ರಸ್ಟ್ ಜಮೀನನ್ನ ಸುಧೀರ್ ರೆಡ್ಡಿ, ಮಧುಸೂದನ್ ರೆಡ್ಡಿ ಒತ್ತುವರಿ ಮಾಡಿದ್ದಾರೆ. ಈ ಒತ್ತುವರಿಗೆ ರೋಹಿಣಿ ಸಿಂಧೂರಿ ಸಹಕಾರ ಕೊಟ್ಟಿದ್ದಾರೆ ಎನ್ನುವ ಆರೋಪ ಇದೆ. ಸೊ ಹೀಗಾಗಿ ರೋಹಿಣಿ ಸಿಂಧೂರಿ ವಿರುದ್ಧ ಖ್ಯಾತ ಗಾಯಕ ದೂರು ಕೊಟ್ಟಿದ್ದಾರೆ. ರೋಹಿಣಿ ಸಿಂಧೂರಿ ಆಗಾಗ ಇಂಥ ವಿವಾದಗಳಿಂದಲೇ ಸುದ್ದಿ ಆಗ್ತಾ ಇರ್ತಾರೆ, ಸದ್ದು ಮಾಡ್ತಾ ಇರ್ತಾರೆ. ಈ ಹಿಂದೆ ಹಾಸನದಲ್ಲಿದ್ದಾಗಲೂ, ಆ ನಂತರದಲ್ಲಿ ಮೈಸೂರಿನಲ್ಲಿದ್ದಾಗಲೂ, ಮೈಸೂರಿನಲ್ಲಿದ್ದಾಗ ಈಜುಕೊಳದ ಕಾರಣಕ್ಕಾಗಿ, ಅಂದ್ರೆ ಸರ್ಕಾರಿ ಬಂಗಲೆಯಲ್ಲಿ ಐಷಾರಾಮಿ ಈಜುಕೊಳವನ್ನ ನಿರ್ಮಾಣ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ಸುದ್ದಿಯಾಗಿದ್ರು. ಹಾಸನದಲ್ಲಿಯೂ ಕೂಡ ಕೆಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಇನ್ನು ಬೆಂಗಳೂರಲ್ಲಿರುವಾಗ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿರುವಾಗ ಅದೊಂದು ವಿವಾದ ಆಗೋಯಿತು. ಇನ್ನು ಒಬ್ಬ I P S ಅಧಿಕಾರಿಯ ಜೊತೆ ಸಂಘರ್ಷ, ತಿಕ್ಕಾಟ, I A S versus I P S ಆಗಿತ್ತು. ಸಿಂಧೂರಿ, ರೋಹಿಣಿ ಸಿಂಧೂರಿ ವರ್ಸಸ್ ರೂಪಾ. ಆದರೆ ಇದೀಗ ಮತ್ತೊಂದು ವಿವಾದವನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಲಕ್ಕಿ ಅಲಿ ಖ್ಯಾತ ಗಾಯಕರವರು ಅವರು ಸಲ್ಲಿಕೆ ಮಾಡಿರುವಂಥ ದೂರಿನ ಪ್ರತಿಯನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಒಬ್ಬ I A S ಅಧಿಕಾರಿಯ ವಿರುದ್ಧ ಜಮೀನು ಒತ್ತುವರಿಯ ಆರೋಪವನ್ನ ಮಾಡಿದ್ದಾರೆ. ಈಗ ರೋಹಿಣಿ ಸಿಂಧೂರಿ ಏನು ಹೇಳ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ನೋಡಬೇಕಿದೆ. ಜೊತೆಗೆ ಒತ್ತುವರಿ ಮಾಡಿದಂಥ ವ್ಯಕ್ತಿಗಳ ಹೆಸರನ್ನು ಕೂಡ ಇಲ್ಲಿ ನಮೂದು ಮಾಡಿದ್ದಾರೆ, ಸುಧೀರ್ ರೆಡ್ಡಿ ಅಂತ ಹೇಳಿ, ಮಧುಸೂದನ್ ರೆಡ್ಡಿ ಅಂತ ಹೇಳಿ. ಆದರೆ ಮೊದಲ ಹೆಸರು ರೋಹಿಣಿ ಸಿಂಧೂರಿ, ಸುಧೀರ್ ರೆಡ್ಡಿ, ಮಧುಸೂದನ್ ರೆಡ್ಡಿ, ಮಂಜುನಾಥ್, ಇನ್ನು ಸಬ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಅಂತ ಮೆನ್ಷನ್ ಮಾಡಿದ್ದಾರೆ, Yelahanka new town police station, ಇನ್ನು ಮನೋಹರ್ ಅಂತ ಹೇಳಿ ಇಷ್ಟು ಜನರನ್ನು ಕೂಡ ಪಾರ್ಟಿ ಮಾಡಿದ್ದಾರೆ ಅವರು. ಅದರ ಮೊದಲ ಆರೋಪಿ ಅಂತ ಅವರು ಗುರುತಿಸಿರುವಂಥದ್ದು ರೋಹಿಣಿ ಸಿಂಧೂರಿ. ರೋಹಿಣಿ ಸಿಂಧೂರಿ ವಿರುದ್ಧ ದಾಖಲಾಗಿದೆ. ಈಗ ಲೋಕಾಯುಕ್ತ ಪೊಲೀಸರು ಯಾವ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ರೋಹಿಣಿ ಸಿಂಧೂರಿಗೂ ವಿವಾದಗಳಿಗೂ ಬಿಡದ ನಂಟು ಅಂತ ಕಾಣಿಸುತ್ತೆ. ಒಂದಲ್ಲ ಒಂದು ವಿವಾದ ಮೈ ಮೇಲೆ ಎಳೆದುಕೊಳ್ತಾ ಇರ್ತಾರೆ. ಆದರೆ ಇದು ಎಲ್ಲೋ ಒಂದು ಕಡೆ ಲೋಪ ಆಗಿದೆ, ಅಕ್ರಮ ಆಗಿದೆ, ಒತ್ತುವರಿಯಾಗಿದೆ ಅಂತ I A S ಅಧಿಕಾರಿ ವಿರುದ್ಧವೇ ಲಕ್ಕಿಯಲ್ಲಿ ದೂರು ಕೊಟ್ಟಿದ್ದಾರೆ. ಏನು ವಿವರ ಸಿಗ್ತಾ ಇದೆ, ಹೇಗೆ ಇದು ಗೋಲ್ಮಾಲ್ ಆಗಿದೆ, ಒತ್ತುವರಿ ಅಂತ ಹೇಗೆ ಅವರು ಕ್ಲೇಮ್ ಮಾಡ್ಕೊಳ್ತಾ ಇದ್ದಾರೆ?
ದಶರಥ್ ಏನು ಖ್ಯಾತ ಗಾಯಕರಾಗಿರುವಂತ ಲಕ್ಕಿಯಲ್ಲಿ ಒಂದು ದೂರನ್ನು ಮಾಡಿರುವಂತದ್ದು ಮತ್ತು ತನ್ನ ಟ್ವಿಟರ್ ಖಾತೆ ಏನು ಎಕ್ಸ್ ಖಾತೆ ಇದೆ ಅದರಲ್ಲಿ ಒಂದು ಪೋಸ್ಟ್ ಅನ್ನು ಹಾಕೊಂಡಿರುವಂತದ್ದು. ಏನು I A S ಅಧಿಕಾರಿ ಆಗಿರುವಂತಹ ರೋಹಿಣಿ ಸಿಂಧೂರಿ, ಸುಧೀರ್ ಸುಧಾ ಸುಧೀರ್ ರೆಡ್ಡಿ, ಮಧುಸೂದನ್ ರೆಡ್ಡಿ, ಮಂಜುನಾಥ್ ಮತ್ತು ಸರ್ವೆ ಅಧಿಕಾರಿಗಿರುವಂತಹ ಮನೋಹರ್ ಸೇರಿದಂತೆ ಇತರರು ಕೆಲವರು ಸೇರಿ ಸುಮಾರು ಒಂದು ಎಕರೆ ಜಮೀನನ್ನ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ. ತಮ್ಮ ಟ್ರಸ್ಟ್ ಒಂದಿದೆ ಅವ್ರದ್ದು, ಆ ಟ್ರಸ್ಟ್ಗೆ ಸಂಬಂಧಪಟ್ಟಾಗ ಆ ಟ್ರಸ್ಟ್ ನ ಜಾಗವನ್ನ ಇವರು ಒತ್ತುವರಿಯನ್ನ ಮಾಡ್ಕೊಂಡಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಈ ಬಗ್ಗೆ ಒಂದು ದೂರನ್ನು ಕೊಟ್ಟಿದ್ರು. ಇದೀಗ ಪುನಃ ಲೋಕಾಯುಕ್ತಕ್ಕೆ ಈ ಬಗ್ಗೆ ದೂರನ್ನು ಕೊಟ್ಟಿರುವಂತದ್ದು. ಅಂದ್ರೆ ಅವರ ಟ್ರಸ್ಟ್ಗೆ ಸೇರಿದ ಜಾಗವನ್ನ ಒತ್ತುವರಿಯನ್ನ ಮಾಡ್ಕೊಳ್ಳಿಕ್ಕೆ ಸುಧೀರ್ ರೆಡ್ಡಿ ಮತ್ತು ಮಧುಸೂದನ್ ರೆಡ್ಡಿ ಏನಿದ್ದಾರೆ ಇವ್ರಿಗೆ ಒತ್ತುವರಿಯನ್ನ ಮಾಡ್ಕೊಳ್ಳಿಕ್ಕೆ I A S ಅಧಿಕಾರಿಯಾಗಿರುವಂತಹ ರೋಹಿಣಿ ಸಿಂಧೂರಿ ಅವರು ಅವ್ರಿಗೆ ಸಹಕಾರವನ್ನು ನೀಡಿದ್ದಾರೆ ಅಂತ. ಅದರ ಜೊತೆಗೆ ಯಲಹಂಕ ಅಲ್ಲಿನ ಸ್ಥಳೀಯ ಪೊಲೀಸರಾಗಿರುವಂತಹ ಮಂಜುನಾಥ್ ಇರ್ಬೋದು ಮತ್ತು ಸ್ಥಳೀಯ ಅಧಿಕಾರಿಯಾಗಿರುವ ಸರ್ವೆ ಅಧಿಕಾರಿಗಳು ಏನಿರ್ತಾರೆ ಸೊ ಅವರು ಮನೋಹರ್ ಅಂತೇಳಿ ಅವರು ಕೂಡ ಇದ್ರ ಜೊತೆಗೆ ಕೈ ಜೋಡಿಸಿದ್ದಾರೆ ಅಂತೇಳಿ ಆರೋಪವನ್ನು ಮಾಡಿರುವಂತದ್ದು. ಅದರ ಜೊತೆಗೆ ಈ ಬಗ್ಗೆ ಬೆಂಗಳೂರು ಕರ್ನಾಟಕ ಲೋಕಾಯುಕ್ತಕ್ಕೂ ಕೂಡ ದೂರನ್ನ ಕೊಟ್ಟಿರುವಂತದ್ದು. ದೂರಿನ ಅನ್ವಯ ಲೋಕಾಯುಕ್ತ ಪೊಲೀಸರು ಕೂಡ ಈತ ಕೊಟ್ಟಿರುವಂತ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಳ್ಳುವಂತ ಸಾಧ್ಯತೆ ಕೂಡ ಇರುವಂತದ್ದು. ಮೊದಲು ಈ ದೂರನ್ನ ಕೊಟ್ಟಾಗ ಅದಕ್ಕೆ ಒತ್ತುವರಿ ಆಗಿದೆ ಅಂದ್ರೆ ಅದರ ಮೂಲ ದಾಖಲಾತಿಗಳು ಯಾರ ಹೆಸರಲ್ಲಿತ್ತು, ಇವಾಗ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಯಾರು ಪೊಸಿಷನ್ ಅಲ್ಲಿ ಇದ್ದಾರೆ, ಈ ಎಲ್ಲಾ ದಾಖಲಾತಿಗಳನ್ನು ಕೊಡಬೇಕಾಗತ್ತೆ. ಅದನ್ನ ಲಕ್ಕಿಯಲ್ಲಿ ಕೊಟ್ಟಿರುವಾಗಿ ಮಾಹಿತಿ ಇರುವಂತದ್ದು. ಸೊ ಸದ್ಯ ಇದೀಗ ದೂರು ದಾಖಲಾಗಿದೆ. ಲೋಕ ಲೋಕಾಯುಕ್ತ ಅಧಿಕಾರಿಗಳು ಯಾವ ಸ್ಟೆಪ್ಸ್ ಅನ್ನ ತೆಗೆದುಕೊಳ್ತಾರೆ ಅಂತ ನೋಡ್ಬೇಕಾಗುತ್ತೆ. ಪ್ರಮುಖವಾಗಿ ಇಲ್ಲಿ I A S ಅಧಿಕಾರಿ ಮತ್ತು ಇತರ ಸರ್ಕಾರಿ ಅಧಿಕಾರಿಗಳು ಹೆಚ್ಚಾಗಿ ಪಾಲ್ಗೊಂಡಿರುವಂತದ್ದು, ಇದರಲ್ಲಿ ಶಾಮೀಲಾಗಿರುವಂತದ್ದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ದೂರು ದಾಖಲಾಗಿದೆ. ಒಂದು ವೇಳೆ ಲೋಕಾಯುಕ್ತ ಅಧಿಕಾರಿಗಳು ಈತ ನೀಡಿದಂತ ದಾಖಲಾತಿಗಳು ಸರಿಯಾಗಿದ್ದು ಪರಿಶೀಲನೆ ನಡೆಸಿದಾಗ ಪ್ರಕರಣ ಏನಾದ್ರು ದಾಖಲಾದ್ರೆ ಮುಂದಿನ ದಿನಗಳಲ್ಲಿ ಏನು ರೋಹಿಣಿ ಸಿಂಧೂರಿ ಇರ್ಬೋದು, ಮಂಜುನಾಥ್ ಇರ್ಬೋದು, ಮನೋಹರ್ ಇರ್ಬೋದು, ಸರ್ಕಾರಿ ಅಧಿಕಾರಿಗಳು ಯಾರೆಲ್ಲ ಶಾಮೀಲಾಗಿದ್ರೆ ಅವ್ರಿಗೆ ಕಾನೂನು ಕಂಟಕ ಕಟ್ಟಿಟ್ಟ ಬುತ್ತಿ Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.